Welcome to Haari Preethu Vlogs. ಈ ವಿಡಿಯೋ ಅಲ್ಲಿ ನಾನು ಒಂಟ್ಯಾರಿಯೋ ಅಲ್ಲಿರೋ ಕ್ಯಾಂಪಿಂಗ್ ಸೈಟ್ಸ್ ಬಗ್ಗೆ ಫೈವ್ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಹೇಳ್ತೀನಿ. Point one, different camping site regions in Ontario. Point two, types of camping sites in Ontario. Point three, fee structure for booking a camp site. Point four, how to book a camping site, ಅಂದರೆ ಕ್ಯಾಂಪಿಂಗ್ ಸೈಟ್ನ ಹೆಂಗೆ ಬುಕ್ ಮಾಡಬೇಕು. ಪಾಯಿಂಟ್ ಫೈವ್ ಬಂದ್ಬಿಟ್ಟು ಮೋಸ್ಟ್ ಇಂಪಾರ್ಟೆಂಟ್, ಅದು ಬಂದ್ಬಿಟ್ಟು basic things required for camping. ಅಂದರೆ ಕ್ಯಾಂಪಿಂಗ್ ಹೋಗ್ಬೇಕಾದ್ರೆ ಈ ಬೇಸಿಕ್ ಥಿಂಗ್ಸ್ ಕಂಪಲ್ಸರಿ ಇರಬೇಕು. ಈ ಫೈವ್ ಪಾಯಿಂಟ್ಸ್ನ ನೋಡಾದ್ಮೇಲೆ ಒಂಟ್ಯಾರಿಯೋ ಅಲ್ಲಿ ಕ್ಯಾಂಪಿಂಗ್ ಮಾಡೋದು ಎಷ್ಟು ಈಸಿ ಅಂಡ್ ಎಷ್ಟು ಸಿಂಪಲ್ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಓಕೆನಾ? Let's begin the video. First one, different camp sites regions in Ontario. Total ಆಗಿ ಫೈವ್ ಡಿಫ್ರೆಂಟ್ ರೀಜನ್ಸ್ ಇದ್ದಾವೆ ಒಂಟ್ಯಾರಿಯೋ ಅಲ್ಲಿ. ಫಸ್ಟ್ ಒನ್ ಬಂದ್ಬಿಟ್ಟು northern parks, second near north parks, third one Algonquin parks, fourth one south east parks, fifth one south west and central parks. ಪ್ರತಿಯೊಂದು ರೀಜನಲ್ಲೂ twenty five to thirty parks ಇದ್ದಾವೆ. ಟೊರೊಂಟೊ ಬಂದ್ಬಿಟ್ಟು south west and central parks ರೀಜನಲ್ಲಿ ಬರುತ್ತೆ. Point two, types of camping sites. Total ಆಗಿ two types of camping sites ಇದ್ದಾವೆ. ಫಸ್ಟ್ ಒನ್ ಬಂದ್ಬಿಟ್ಟು electrical camp sites, second one non electric camp sites. ಅಂದರೆ ಆ ಕ್ಯಾಂಪ್ ಸೈಟಲ್ಲಿ ಎಲೆಕ್ಟ್ರಿಕಲ್ ಸಪ್ಲೈ ಇದೆಯಾ ಇಲ್ವಾ ಅನ್ನೋ ಬೇಸ್ ಮೇಲೆ two types of camping sites. ಒಂದು ಬಂದ್ಬಿಟ್ಟು ಎಲೆಕ್ಟ್ರಿಕ್ ಕ್ಯಾಂಪ್ ಸೈಟ್ಸ್, ಸೆಕೆಂಡ್ ಬಂದ್ಬಿಟ್ಟು ನಾನ್ ಎಲೆಕ್ಟ್ರಿಕ್ ಕ್ಯಾಂಪ್ ಸೈಟ್ಸ್. ಇದು ಬಂದ್ಬಿಟ್ಟು ಬೇಸ್ಡ್ ಆನ್ ಎಲೆಕ್ಟ್ರಿಕಲ್ ಸಪ್ಲೈ ಅಲ್ವಾ. ಸೊ ಬೇಸ್ಡ್ ಆನ್ ಪಾಪ್ಯುಲಾರಿಟಿ ಮೇಲೆ ಕೂಡ ಫೋರ್ ಡಿಫರೆಂಟ್ ರೇಟಿಂಗ್ಸ್ನ ಕೊಟ್ಟಿದ್ದಾರೆ. ಪಾಪ್ಯುಲಾರಿಟಿ ಅಂದರೆ ಆ ಕ್ಯಾಂಪ್ ಸೈಟಲ್ಲಿ ಏನೇನು ಫೆಸಿಲಿಟೀಸ್ ಇದೆ ಅನ್ನೋ ಬೇಸ್ ಮೇಲೆ ಫೋರ್ ಡಿಫರೆಂಟ್ ರೇಟಿಂಗ್ಸ್ ಇದ್ದಾವೆ. ಫಸ್ಟ್ ರೇಟಿಂಗ್ ಬಂದ್ಬಿಟ್ಟು A A rating, second one A rating, third one B rating, fourth one ಬಂದ್ಬಿಟ್ಟು ಸಿ ರೇಟಿಂಗ್. ಸೊ ನಾವು ರೀಸೆಂಟಾಗಿ ಹೋಗಿರೋ ಬಲ್ಸಾಮ್ ಲೇಕ್ ಪ್ರೊವಿನ್ಷಿಯಲ್ ಪಾರ್ಕ್ ಬಂದ್ಬಿಟ್ಟು ಬಿ ರೇಟಿಂಗ್, ಅದು ಸೌತ್ ವೆಸ್ಟ್ ಅಂಡ್ ಸೆಂಟ್ರಲ್ ಪಾರ್ಕ್ಸಲ್ಲಿ ಇದೆ. ಸೊ ನಮಗೆ ಆ ಬಿ ರೇಟಿಂಗ್ ಅಂತ ಹೇಳಿದ್ದಾರೆ. ಸೊ ನಮಗೆ ಏನೇನು ಬೇಕೋ ಬೇಸಿಕ್ ಫೆಸಿಲಿಟೀಸ್ ಎಲ್ಲಾನು ಇದ್ದಾವೆ, ಬಟ್ ನಮ್ಗೆ ಅದ್ರ ಡಿಫ್ರೆನ್ಸ್ ಏನಂತ ಗೊತ್ತಿಲ್ಲ. ನಾವು ಎ ಎ ರೇಟಿಂಗ್ ಹೋದಾಗ ನಮ್ಗೆ ಅವಾಗ ಅದ್ರ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಬಿ ರೇಟಿಂಗಲ್ಲಿ ಏನಿಲ್ಲ, ಎ ಎ ರೇಟಿಂಗಲ್ಲಿ ಏನೇನಿದೆ ಅಂತ. ಸೊ ಅದನ್ನು ಎ ಎ ರೇಟಿಂಗ್ ಪಾರ್ಕ್ ಯಾವಾಗಾದ್ರು ಹೋದಾಗ ವಿಡಿಯೋ ಮಾಡಿ ನಮ್ಮ ಚಾನಲಲ್ಲಿ ಹಾಕ್ತೀನಿ. ಸೊ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಬಲ್ಸಾಮ್ ಲೇಕ್ ಪ್ರೊವಿನ್ಷಿಯಲ್ ಪಾರ್ಕ್ದು ವಿಡಿಯೋ ಸಪ್ರೇಟ್ ವಿಡಿಯೋ ಮಾಡ್ತೀನಿ, ನೆಕ್ಸ್ಟ್ ವೆಡ್ನೆಸ್ಡೇ ಒಳಗಡೆ ಅಪ್ಲೋಡ್ ಮಾಡ್ತೀನಿ. ಸೊ ಅದು ಅದರಲ್ಲಿ ರಿವ್ಯೂಸ್ ಕೊಡ್ತೀನಿ, ಅದು ಆ ಪಾರ್ಕ್ ಹೆಂಗಿದೆ, ಇಲ್ಲಿದ್ದ ಎಷ್ಟು ದೂರ ಆಗುತ್ತೆ ಬ್ರಾಂಪ್ಟನ್ ಇದ್ದ, ಈ ಡೀಟೇಲ್ಸ್ ಎಲ್ಲ ನಾನು ಅದರಲ್ಲಿ ಹೇಳ್ತೀನಿ. ಸೊ ಆ ವಿಡಿಯೋ ಅಲ್ಲಿ complete description about Balsam Lake Provincial ಪಾರ್ಕ್ನ ಕೊಡ್ತೀನಿ. ಥರ್ಡ್ ಒನ್ ಬಂದ್ಬಿಟ್ಟು fee structure for booking camp sites. Different types of camping sites ನೋಡಿದ್ವಲ್ವಾ, different types of camping sites, different ratings ನೋಡಿದ್ವಿ. ಯಾವುದೇ ಕ್ಯಾಂಪ್ ಸೈಟ್ನ ನಾವು ಬುಕ್ ಮಾಡಬೇಕು ಅಂದರೆ ಅದು ಪ್ರೈಸ್ ರೇಂಜ್ ಬಂದ್ಬಿಟ್ಟು ಫಾರ್ಟಿ ಡಾಲರಿಂದ ಸಿಕ್ಸ್ಟಿ ಡಾಲರ್ವರೆಗೂ ಇರುತ್ತೆ, ಓಕೆನಾ? ಇದು ಬಂದ್ಬಿಟ್ಟು ಇನ್ ಪರ್ಸನ್ ಬುಕ್ಕಿಂಗ್ಗೆ, ಅಂದರೆ ನಾವು ಕ್ಯಾಂಪಿಂಗ್ ಸೈಟ್ಗೆ ಹೋಗಿ ಅಲ್ಲೊಂದು ಆಫೀಸ್ ಇರುತ್ತೆ, ಅಲ್ಲೇ ನಾವು ಬುಕ್ ಮಾಡಬೇಕು ಅಂದರೆ ಫಾರ್ಟಿ ಡಾಲರಿಂದ ಸಿಕ್ಸ್ಟಿ ಡಾಲರ್ವರೆಗೂ ಆಗುತ್ತೆ, ಓಕೆನಾ? ಅದೇ ನಾವು ಆನ್ಲೈನಲ್ಲಿ ಬುಕ್ ಮಾಡಬೇಕು ಅಂದರೆ ಪ್ಲಸ್ ಟೆನ್ ಡಾಲರ್ಸ್ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. ಸೊ ಟೋಟಲ್ ಪ್ರೈಸ್ ರೇಂಜ್ ಬಂದ್ಬಿಟ್ಟು ಫಿಫ್ಟಿ ಡಾಲರಿಂದ ಸೆವೆಂಟಿ ಡಾಲರ್ ಆಗುತ್ತೆ ಫಾರ್ ಬುಕ್ಕಿಂಗ್ ಇನ್ ಆನ್ಲೈನ್. ಇದು ಬಂದ್ಬಿಟ್ಟು ಫಾರ್ ಏಜ್ ಏಯ್ಟೀನ್ ಇಯರ್ಸಿಂದ ಸಿಕ್ಸ್ಟಿ ಫೈವ್ ಇಯರ್ಸ್ ಇರೋ ಏಜ್ ಗ್ರೂಪ್ ಒಳಗಡೆ ಈ ಪ್ರೈಸ್ ರೇಂಜು. ಅದೇ ಸಿಕ್ಸ್ಟಿ ಫೈವ್ ಇಯರ್ಸಿಂದ ಅಬೋವ್ ಆದರೆ ಸೀನಿಯರ್ ಸಿಟಿಜನ್ ಕ್ಯಾಟಗರಿ ಕೆಳಗಡೆ ಅವರು ನಮಗೆ ಏಯ್ಟ್ ಡಾಲರ್ ಡಿಸ್ಕೌಂಟ್ ಕೊಡ್ತಾರೆ. ಅಂದರೆ ಪ್ರೈಸ್ ರೇಂಜ್ ಬಂದ್ಬಿಟ್ಟು ತರ್ಟಿ ಟೂ ಡಾಲರಿಂದ ಫಿಫ್ಟಿ ಟೂ ಡಾಲರ್ ಆಗುತ್ತೆ for booking in person. For online ಬುಕ್ಕಿಂಗ್ಗೆ forty two ಡಾಲರಿಂದ sixty two dollar ಆಗುತ್ತೆ. ಥರ್ಡ್ ಕ್ಯಾಟಗರಿ ಬಂದ್ಬಿಟ್ಟು ಫಾರ್ ಡಿಸೇಬಲ್ ಪರ್ಸನ್ಸ್. ಡಿಸೇಬಲ್ ಪರ್ಸನ್ಸ್ಗೆ ಪ್ರೈಸ್ ರೇಂಜ್ ಬಂದ್ಬಿಟ್ಟು ಟ್ವೆಂಟಿ ಡಾಲರಿಂದ ಫಾರ್ಟಿ ಡಾಲರ್. ಸೊ ಇದು different fee structure for booking a camp site ಇದು. ಫೋರ್ತ್ ಪಾಯಿಂಟ್ ಬಂದ್ಬಿಟ್ಟು how to book a camping site. Camping ಸೈಟ್ನ book ಮಾಡಬೇಕು ಅಂದರೆ Ontario parks dot C A ಅನ್ನೋ ವೆಬ್ಸೈಟ್ನ ಓಪನ್ ಮಾಡಬೇಕು. ಅದನ್ನು ನಾನು ತೋರಿಸ್ತೀನಿ ಇವಾಗ ಯಾವ ಥರ ಬುಕ್ ಮಾಡಬೇಕು ಅಂತ. ಇಲ್ಲಿ first Ontario parks dot C A ಅನ್ನೋ ವೆಬ್ಸೈಟ್ನ ಓಪನ್ ಮಾಡಬೇಕು. ಓಪನ್ ಮಾಡ್ಕೊಂಡು ಇಲ್ಲಿ ಮೇಕ್ ಎ ರಿಸರ್ವೇಷನ್ ಅಂತ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ನಿಮಗೆ ಯಾವ ಪಾರ್ಕ್ ಹೋಗ್ಬೇಕಂತ ನಿಮಗೆ ಗೊತ್ತಿದ್ದರೆ ಅಲ್ಲಿ ಪಾರ್ಕ್ಸ್ ಪ್ಲೇಸಲ್ಲಿ ಕೊಡಿ. ಇಲ್ಲ ನಿಮಗೇನು ಗೊತ್ತಿಲ್ಲ ಯಾವ ಪಾರ್ಕ್ ಅಂತ ಹೇಳಿದರೆ ಆಲ್ ಪಾರ್ಕ್ಸ್ ಅಂತ ಕೊಡಿ. ಇಲ್ಲಿ ನಾನು ಬಲ್ಸಾಮ್ ಲೇಕ್ ಪ್ರೊವಿನ್ಷಿಯಲ್ ಪಾರ್ಕ್ ಹೋಗಿದ್ನಲ್ವ ರೀಸೆಂಟಾಗಿ, ಅದನ್ನೇ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಡೇಟ್ ಬಂದ್ಬಿಟ್ಟು ನಾನು for example June fourth and fifth select ಮಾಡ್ಕೊತಾ ಇದ್ದೀನಿ. ಸೊ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಎಕ್ವಿಪ್ಮೆಂಟ್ ಟೈಪ್ ಸೆಲೆಕ್ಟ್ ಮಾಡ್ಕೋಬೇಕು ಇಲ್ಲಿ. ಸೊ ನಾನು ಇಲ್ಲಿ ಸಿಂಗಲ್ ಟೆಂಟ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಬಟನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಆ ಬಲ್ಸಾಮ್ ಲೇಕ್ ಪ್ರೊವಿನ್ಷಿಯಲ್ ಪಾರ್ಕ್ದು ಎಂಟೈರ್ ಮ್ಯಾಪ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಬಲ್ಸಾಮ್ ಲೇಕ್ ಪ್ರೊವಿನ್ಷಿಯಲ್ ಪಾರ್ಕಲ್ಲಿ ಟೋಟಲ್ ನೈನ್ ಕ್ಯಾಂಪ್ ಗ್ರೌಂಡ್ಸ್ ಇದ್ದಾವೆ. ಸೊ ಇದು ನಾನು ನಾನು ಲಿಸ್ಟಲ್ಲಿ ತೋರಿಸ್ತೀನಿ. ಸೊ ಲಿಸ್ಟಲ್ಲಿ ಇಲ್ಲಿ ನೀಟಾಗಿ ಕಾಣಿಸುತ್ತೆ ನೋಡಿ. ಸೊ ಇಲ್ಲಿ ನೋಡಿ different types of different camping grounds ಇದಾವೆ ನೋಡಿ ಇಲ್ಲಿ. ಇದು ನಾವು ಹೋಗಿದ್ದು ಬಂದ್ಬಿಟ್ಟು ಎಲ್ಮ್ ಕ್ಯಾಂಪ್ ಗ್ರೌಂಡ್. ಸೊ ಅದನ್ನೇ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನೋಡಿ ಈ ಸೈಟ್ಸ್ ಎಲ್ಲ ಅವೈಲಬಲ್ ಇದ್ದಾವೆ ನಾವು ಬುಕ್ ಮಾಡ್ಕೊಳೋದಕ್ಕೆ. ಸೊ ನಾನು ಇದು ಒನ್ ಜೀರೋ ನೈನ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಒನ್ ಜೀರೋ ನೈನಲ್ಲಿ ನೀವು ಇಲ್ಲಿ ನೋಡಿದರೆ ಅದರಲ್ಲಿ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದನ್ನು ತೋರ್ಸೋಕ್ಕಿಂತ ಮುಂಚೆ ಇನ್ನೊಂದು ಫೀಚರ್ನ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಮೇಲ್ಗಡೆ ಹೋಗ್ಬಿಟ್ಟು ಫಿಲ್ಟರ್ಸ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದರೆ ಸೊ ನಾನು ನಿಮಗೆ ಫಸ್ಟ್ ಹೇಳಿದ್ನಲ್ವ ಡಿಫ್ರೆಂಟ್ ಸರ್ವಿಸ್ ಟೈಪ್ಸ್ ಅಂತ, ಎಲೆಕ್ಟ್ರಿಕ್ ನಾನ್ ಎಲೆಕ್ಟ್ರಿಕ್ ಅಂತ, ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ನಿಮ್ಗೆ ಯಾವ ಪ್ರಿಫರೆನ್ಸು ಇಲ್ಲ ಅಂದರೆ ನೋ ಪ್ರಿಫರೆನ್ಸ್ ಅಂತ ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಇಲ್ಲಿ ರಿಸ್ಟ್ರಿಕ್ಷನ್ಸ್ ಅನ್ನೋ ಆಪ್ಷನ್ ಕೂಡ ಇದೆ. ರಿಸ್ಟ್ರಿಕ್ಷನ್ಸ್ ಬಂದ್ಬಿಟ್ಟು ನಿಮಗೆ ರೇಡಿಯೋ ಫ್ರೀ ಈ ಥರ ಆಪ್ಷನ್ಸ್ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಈ ಥರ ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಿಮಗೆ ಏನೋ ಆಪ್ಷನ್ ಇಲ್ಲ ಅಂದರೆ ಏನೋ ಅಲ್ಲಿ ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಡಬಲ್ ಸೈಟ್ ಬೇಕಾ ಅನ್ನೋ ಆಪ್ಷನ್ ಇದೆ. ಸೊ ನಿಮಗೆ ಬೇಕು ಅಂದರೆ ಡಬಲ್ ಸೈಟು ಎಸ್ ಅಂತ ಕೊಡ್ಬೋದು, ಇಲ್ಲಾಂದರೆ ನೋ ಪ್ರಿಫರೆನ್ಸ್ ಅಂತ ಸೆಲೆಕ್ಟ್ ಮಾಡ್ಕೋಬಹುದು.
ಮತ್ತು ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಫೀಚರ್ ಬಗ್ಗೆ ಹೇಳ್ತೀನಿ. ಇಲ್ಲಿ ಸೈಟ್ ಶೇಡ್ ಅಂತ ಇದೆಯಲ್ವಾ, ಸೊ ಆ ಕ್ಯಾಂಪಿಂಗ್ ಸೈಟ್ದು ನಾವು ಎಷ್ಟು ಶೇಡ್ ಇರುತ್ತೆ ಅನ್ನೋದು ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಶೇಡ್ ಅಂದರೆ ನಮ್ಗೆ ಆ ಆ ಕ್ಯಾಂಪಿಂಗ್ ಸೈಟಲ್ಲಿ ಎಷ್ಟು ನೆರಳಿರಬೇಕು ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ನಮಗೆ ಕ್ಯಾಂಪಿಂಗ್ ಸೈಟಲ್ಲಿ ಫುಲ್ ಶೇಡ್ ಇರಬೇಕು ಅಂದರೆ, ಅಂದರೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಫುಲ್ ನೆರಳಿರಬೇಕು ಅಂದರೆ ಈ ಫುಲ್ ಶೇಡ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲ ಅಂದರೆ ನಿಮಗೆ ಫುಲ್ ಸನ್ಲೈಟ್ ಬೇಕು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಅಂದರೆ ಇಲ್ಲಿ ನೋ ಶೇಡ್ಸ್ ಫುಲ್ ಸನ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಈ ಆಪ್ಷನ್ ಬಂದ್ಬಿಟ್ಟು ನಮಗೆ ವಿಂಟರಲ್ಲಿ ತುಂಬ ಯೂಸ್ ಆಗುತ್ತೆ, ಯಾಕಂದರೆ ವಿಂಟರಲ್ಲಿ ತುಂಬ ಚಳಿ ಇರುತ್ತಲ್ವ. ಸೊ ಈ ಫುಲ್ ಸನ್ಲೈಟ್ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಸನ್ಲೈಟ್ ಇರೋ ಆಪ್ಷನ್ ತುಂಬ ಯೂಸ್ ಆಗುತ್ತೆ ವಿಂಟರಲ್ಲಿ. ಸಮ್ಮರಲ್ಲಿ ಬಂದ್ಬಿಟ್ಟು ಫುಲ್ ಶೇಡ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊತೀವಿ, ಬಿಸಿಲಿರುತ್ತಲ್ವ ಅದಕ್ಕೆ. ಇಲ್ಲಿ ನೀವು ಪಾರ್ಷಿಯಲ್ ಶೇಡ್ನ ಕೂಡ ಸೆಲೆಕ್ಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಮಾರ್ನಿಂಗ್ ಸನ್ಲೈಟ್ ಇದ್ದು ಮಧ್ಯಾಹ್ನ ಮತ್ತು ಸಾಯಂಕಾಲ ನೆರಳಿರಬೇಕು ಅಂದರೆ partial shade A M sun ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಾಂದರೆ ನಿಮಗೆ ಬೆಳಿಗ್ಗೆ ನೆರಳು ಬಂದ್ಬಿಟ್ಟು ಮಧ್ಯಾಹ್ನ ಮತ್ತು ಸಾಯಂಕಾಲ ಬಿಸಿಲಿರಬೇಕು ಅಂದರೆ partial shade P M sun ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಅಥವಾ ನಿಮಗೆ ಯಾವುದೋ ಒಂದು ಶೇಡು ಪಾರ್ಷಿಯಲ್ ಶೇಡ್ ಇದ್ದರೆ ಸಾಕು ನಮಗೆ ಅಂತ ಇದ್ದರೆ ಜಸ್ಟ್ ಪಾರ್ಷಿಯಲ್ ಶೇಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈ ಆಪ್ಷನ್ಸ್ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಗ್ರೀನ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ಅದ್ರ ತಗ್ಗಟ್ಟಾಗೆ ಕ್ಯಾಂಪಿಂಗ್ ಸೈಟ್ಸ್ನ ತೋರಿಸುತ್ತೆ. ಇಲ್ಲಿ ನಾನು camping site one o nine ತೋರಿಸ್ತೀನಿ. ಸೊ ಇದು ನೋಡಿ ಇಲ್ಲಿ ಇಲ್ಲಿ ಬಂದ್ಬಿಟ್ಟು ಫೀಚರ್ಸ್ ಏನೇನೆಂದರೆ ಮ್ಯಾಕ್ಸಿಮಮ್ ಕೆಪಾಸಿಟಿ ಬಂದ್ಬಿಟ್ಟು ಸಿಕ್ಸ್. ಸೊ ಈ ಕ್ಯಾಂಪಿಂಗ್ ಸೈಟಲ್ಲಿ ಸಿಕ್ಸ್ ಪೀಪಲೇ ಅಲೌಡ್ ಆಗಿರೋದು. ಸೊ ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಸರ್ವಿಸ್ ಟೈಪ್ ನಾನ್ ಎಲೆಕ್ಟ್ರಿಕ್ಕು, ಇದಕ್ಕೆ ಮುಂಚೆ ಹೇಳಿದ್ನಲ್ವ ನಾನು. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಪಾರ್ಷಿಯಲ್ ಶೇಡ್ ಇದು ಈ ಸೈಟ್ ಬಂದ್ಬಿಟ್ಟು. ಸೊ ನಾವು ರೀಸೆಂಟಾಗಿ ಹೋಗಿರೋದು ಇದೇ ಸೈಟೇ. ಸೊ ಅದು ಆ್ಯಕ್ಚುಲಿ ಮೋರ್ ದ್ಯಾನ್ ಎನಫ್ ಆ ಪಾರ್ಷಿಯಲ್ ಶೇಡು. ಇಲ್ಲಿ ಫೈರ್ ಪಿಟ್ ಲೊಕೇಶನ್ ಬಂದ್ಬಿಟ್ಟು ಬ್ಯಾಕ್ ರೈಟಲ್ಲಿ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಈ ಫೆಸಿಲಿಟೀಸ್ ಎಲ್ಲ ಓಕೆ ಅನಿಸಿದರೆ ರಿಸರ್ವ್ ಅಂತ ಕ್ಲಿಕ್ ಮಾಡಿ ಅಕ್ನಾಲೇಜ್ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಾದಮೇಲೆ ಈ ಥರ ಸಮ್ಮರಿ ಬರುತ್ತೆ. ಸೊ ನಾವು ಬಲ್ಸಾಮ್ ಲೇಕ್ ಪ್ರೊವಿನ್ಷಿಯಲ್ ಪಾರ್ಕ್ನ ಬುಕ್ ಮಾಡಿದ್ದೀವಿ. ಚೆಕ್ ಇನ್ ಟೈಮು ಮತ್ತು checkout time two P M ಇರುತ್ತೆ. ಸೊ ಇಲ್ಲಿ ಜೂನ್ ಫೋರ್ತ್ ಟೂ ಪಿ ಎಮ್ಗೆ ಚೆಕ್ ಇನ್ ಮಾಡಿ ಜೂನ್ ಫಿಫ್ತ್ ಟೂ ಪಿ ಎಮ್ಗೆ ಚೆಕ್ಔಟ್ ಮಾಡಬೇಕು. ಸೊ ಸೆಲೆಕ್ಟ್ ಮಾಡಾದಮೇಲೆ all reservation details are correct ಅಂತ ಹೇಳಿ ಕನ್ಫರ್ಮ್ ರಿಸರ್ವೇಷನ್ ಅಂತ ಕೊಡಬೇಕು. ಸೊ ಕೊಟ್ಟಾದಮೇಲೆ ನಮಗೆ ಇಲ್ಲಿ ಪ್ರೈಸ್ ಡೀಟೇಲ್ಸ್ ಡಿಸ್ಪ್ಲೇ ಆಗುತ್ತೆ. ಸೊ ನಾನು ಫಸ್ಟಲ್ಲಿ ಹೇಳಿದ್ನಲ್ವ, ಆನ್ಲೈನಲ್ಲಿ ಬುಕ್ ಮಾಡಿದರೆ ಟೆನ್ ಡಾಲರ್ವರೆಗೂ ಅಮೌಂಟ್ ಎಕ್ಸ್ಟ್ರಾ ಆಗುತ್ತೆ ಅಂತ. ಇಲ್ಲಿ ನೋಡಿ nine point seven three dollar add ಆಗಿದೆ. ಸೊ ನಿಮಗೆ ಓಕೆ ಆದರೆ ಪ್ರೊಸೀಡ್ ಟು ಚೆಕ್ಔಟ್ ಅಂತ ಕೊಟ್ಟರೆ ಸೈಟ್ ಬುಕ್ ಆಗುತ್ತೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ ಇಲ್ಲಿ ನೀವು ಸೈಟ್ನ ವೆಕೇಟ್ ಮಾಡಬೇಕಾದ್ರೆ ಆ ಸೈಟ್ನ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕು. ನಿಮ್ಮ ಹತ್ರ ಇರೋ ಗಾರ್ಬೇಜ್ ಎಲ್ಲ ತೊಗೊಂಡೋಗಿ ಡಂಪ್ ಮಾಡಿಬಿಟ್ಟು ಆಮೇಲೆ ವೆಕೇಟ್ ಮಾಡಬೇಕು. ಇಲ್ಲ ಅಂದರೆ ನಿಮಗೆ ಫೈನ್ ಚಾರ್ಜ್ ಆಗುತ್ತೆ. ಪಾಯಿಂಟ್ ಫೈವ್ ಇದು most important basic things required for camping. First one tent, tent light, air bed, camping chairs, stove, Firewood, fire starter kit, cooler box, head lamp, insect repellent. So ಈ ಟೆನ್ ಥಿಂಗ್ಸ್ ಬಂದ್ಬಿಟ್ಟು ಮೋಸ್ಟ್ ಬೇಸಿಕ್ ಥಿಂಗ್ಸು. ಕ್ಯಾಂಪಿಂಗ್ ಮಾಡಬೇಕು ಅಂದರೆ ಈ ಟೆನ್ ಥಿಂಗ್ಸು ಕಂಪಲ್ಸರಿ ಇರಬೇಕು. ಸೊ ಈ ಈ ಟೆನ್ ಥಿಂಗ್ಸಲ್ಲಿ ನಾನು ಕೆಲವೊಂದಕ್ಕೆ ಅನ್ಬಾಕ್ಸಿಂಗ್ ಮಾಡಿದ್ದೀನಿ. ಆ ಅನ್ಬಾಕ್ಸಿಂಗ್ ವಿಡಿಯೋ ಬಂದ್ಬಿಟ್ಟು ಇಲ್ಲಿ ಲಿಂಕಲ್ಲಿರುತ್ತೆ, ನೀವು ಅದನ್ನು ಚೆಕ್ ಮಾಡಿ. ಸೊ ಅದರಲ್ಲಿ ಡೀಟೇಲ್ಸ್ ಕೊಟ್ಟಿದ್ದೀನಿ, ಯಾವ ಥರ ಟೆಂಟ್ನ ನಾನು ಬುಕ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಇಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ಕೊಡಬೇಕು ಗ್ಯಾಸ್ ಸ್ಟವ್ ಬಗ್ಗೆ. ಈ ಸ್ಟವ್ ಬಂದ್ಬಿಟ್ಟು ಕಾಸ್ಕೋ ಅಲ್ಲಿ ಸಿಗುತ್ತೆ, ಟ್ವೆಂಟಿ ಡಾಲರ್ಸ್ ಇದು. ಸಿಲಿಂಡರ್ಸ್ನ ಸಪ್ರೇಟಾಗಿ ತೊಗೋಬೇಕು, ಫೋರ್ ಸಿಲಿಂಡರ್ಸ್ನ. ನೆಕ್ಸ್ಟ್ ಸ್ಟವ್ ಬಂದ್ಬಿಟ್ಟು ಒನ್ ಫಿಫ್ಟಿ ಡಾಲರ್ಸ್ ಆಗುತ್ತೆ. ಸೊ ಇದು ಕೂಡ ಕಾಸ್ಕೋಲ್ಲೇ ಸಿಗುತ್ತೆ ನಮಗೆ. ಸೊ ಈ ಈ ಬೇಸಿಕ್ ಫೈವ್ ಪಾಯಿಂಟ್ಸ್ನ ನೋಡಿ ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಈ ಥರ ವೀಡಿಯೋಸ್ನ ಇನ್ನೂ ಈ ಚಾನಲಲ್ಲಿ ತುಂಬ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thanks for watching this video. Take care, bye bye, see you.